ನೋಡಿ, ಫಸ್ಟ್ ದಿನ ಅಷ್ಟೊಂದು ನೀರಿದೆ, ಎರಡನೇ ದಿನ ಫುಲ್ಲು ನೀರು ಬಂದಿದೆ. ಪೊಲೀಸ್ನವರು ಯಾರಿಗೆ ಸ್ನಾನ ಮಾಡಕ್ಕೆ ಬಿಡ್ತಾ ಇಲ್ಲ, ಎಲ್ಲರೂ ಹೋಗ್ರಿ ಹೋಗ್ರಿ ಅಂತ ಹೇಳ್ತಾರೆ. ಮತ್ತೆ ಇನ್ನೂ ಜಾಸ್ತಿ ಬರುತ್ತೆ ನೀರು ಅಂತ ಹೇಳ್ತಿದ್ದಾರೆ. ನೀರು ಮಾತ್ರ ಫುಲ್ ಐತಿ. ಪೊಲೀಸ್ನವರು ಯಾಕಂದ್ರೆ ಸ್ಟ್ರಿಕ್ಟ್ ಆಗಿದ್ದಾರೆ ಅಂತ ಹೇಳಿದ್ರೆ, ಒಂದು ಅಮ್ಮ ಕಾಲು ಜಾರಿ ಬಿದ್ದಿಲ್ಲಂತೆ ನೋಡಿ, ಹಾಗಾಗಿ ಈ ಥರ ಮಾಡ್ತಿದ್ದಾರೆ. ನೋಡಿ, ಇವಾಗ ಮೇಲಿಂದ ವಿಡಿಯೋ ಮಾಡ್ತಾನೆ, ರೈಲ್ವೆ ಟ್ರ್ಯಾಕ್ ಮೇಲಿಂದ ಯಾವ ಥರ ಕಾಣಿಸುತ್ತೆ ನೀರು ನೋಡಿ, ಎಷ್ಟು ನೀರು ಬಂದಿದೆ, ಫುಲ್ಲು ನೀರು ಬಿಟ್ಟಿದ್ದಾರೆ. ಇವತ್ತು ಜಾಸ್ತಿ ಬಿಟ್ಟು ನಾಳೆ ಸ್ವಲ್ಪ ಕಡಿಮೆ ಮಾಡ್ತಾನೆ ಅಂತ ಹೇಳ್ತಾರೆ. ಯಾಕಂದರೆ ಭಕ್ತರು ಬರ್ತಾರಲ್ಲ ಪೂಜೆ ಗೀಜೆ ಮಾಡ್ಸೋಕ್ಕೆ, ಶುಕ್ರವಾರ ಅಲ್ಲ, ಅದಕ್ಕೋಸ್ಕರನೇ. ನೋಡಿ, ಇವಾಗ ಫುಲ್ ಬಿಟ್ಟಿದ್ದಾರೆ, ನಾಳೆ ಕಡಿಮೆ ಮಾಡ್ತಾರೆ ಭಕ್ತರು ಸ್ನಾನ ಮಾಡ್ಸೋಕ್ಕೋಸ್ಕರ ಹೇಳಿದ್ದಾರೆ ಅವರು. ನೋಡೋಣ, ಇವಾಗ ಸ್ವಲ್ಪ ಸೈಡಲ್ಲಿ ಮಾತ್ರ ತೊಳಿತಾ ಇರೋದು. ಒಂದಮ್ಮ ಸ್ನಾನ ಮಾಡ್ತಾ ಮಾಡ್ತಾ ಕಾಲು ಜಾರಿ ಬಿದ್ದುಬಿಟ್ಟಿದ್ಲು, ಅದಕ್ಕೋಸ್ಕರ ಪೊಲೀಸರು ತುಂಬಾ ಸ್ಟ್ರಿಕ್ಟ್ ಆಗಿದ್ದಾರೆ. ಇವಾಗ ಎಲ್ಲರನ್ನೂ ಹೊರಗೆ ಓಡಿಸ್ತಾ ಇದ್ದಾರೆ. ನೋಡಿ, ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಮತ್ತೆ ಮತ್ತೆ ಜನ ಬರ್ತಾರೆ, ಬೇರೆ ಬೇರೆ ಜನ ಬರ್ತಾರೆ. ಅರ್ಥ ಮಾಡ್ಕೊಳ್ರಿ. ಹೋಗ್ರಿ, ಮುಂದೆ ಹೋಗ್ರಿ.